ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ darling Dhanu. Kantara chapter one cinema release ಆಗಿದೆ. ಸಿನಿಮಾ ಹೇಗಿದೆ, ಸಿನಿಮಾ ಯಾವ ಕಾರಣಕ್ಕೆ ನಾವು ನೋಡ್ಬೋದು, ನೋಡೋದಾದ್ರೆ ಈ ರೀಸನ್ ಇಟ್ಟು ನಾವು ನೋಡ್ಬೇಕಾ ಸಿನಿಮಾ. ತುಂಬಾ ಜನ ಕೆಲವರು ನೆಗೆಟಿವ್ ಹೇಳ್ತಾರೆ, ಪಾಸಿಟಿವ್ ಹೇಳ್ತಾರೆ, ಆ ರೀತಿ ಹೇಳ್ತಾರೆ, ಈ ರೀತಿ ಎಲ್ಲ ಹೇಳ್ತಾರೆ, ಗೊತ್ತೇ ಇರುತ್ತೆ. ಸ್ವಲ್ಪ ಆ ನಮ್ಮ ಪಕ್ಕದಲ್ಲಿರೋ ಒಂದು ರಾಷ್ಟ್ರ ತೆಲುಗು ಆಗಿರಲಿ ಸ್ವಲ್ಪ ನೆಗೆಟಿವ್ ವಿಮರ್ಶೆ ಹೇಳ್ತಾ ಇದ್ದಾರೆ, ಹಾಗೆ ಹೀಗೆ ಇದು ಮಾಡ್ಬೇಕು, ಅದು ಮಾಡ್ಬೇಕು, ಅದು ಹಾಗಂತ. ಹಾಗಾದ್ರೆ ಸಿನಿಮಾ ಹೇಗಿದೆ, ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಹೇಗಿದೆ? ಇದಕ್ಕಿಂತ ಮುಂಚೆ ನೋಡಿದ್ವಲ್ಲ ಕಾಂತಾರ, ಅದು ಟೂ, ಇದು ಫಸ್ಟ್ ಅಂತ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ ರಿಷಬ್ ಶೆಟ್ಟಿ ಅವರು. ಆದ್ರೆ ಆ ಸಿನಿಮಾಗೂ ಈ ಸಿನಿಮಾಗೂ ಕತೆ ಕತೆ ತಗೊಂಡಾಗ, ಕತೆ ನಾವು ಒಂದು ಇನ್ಕ್ಲೂಡ್ ಮಾಡಿ ನೋಡಿದಾಗ ಅದಕ್ಕೂ ಇದಕ್ಕೂ ಏನಾದ್ರು ಸಂಬಂಧ ಇದೆಯಾ, ಇಲ್ಲ ಸಪ್ರೇಟ್ ಇದೆಯಾ? ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ನಾವು ಮೆಚ್ಚುವಂತಹ ಒಂದು ಏನಿದೆ ಆ ಸಿನಿಮಾದಲ್ಲಿ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಸ್ಟೋರಿ ಅದು ಇದೆಲ್ಲ ಹೇಳಲ್ಲ, ಒಬ್ಬ ಸಾಮಾನ್ಯ ರಿವ್ಯೂ ಹೇಳಿದ್ರೆ ಯಾವ ರೀತಿ ಅಂತ ಹೇಳ್ತೀನಿ. ಮುಖ್ಯವಾಗಿ ಫಸ್ಟ್ ಆಫ್ ಆಲ್ ನಾನು ಕ್ಲಾರಿಫೈ ಕೊಟ್ಬಿಡ್ತೀನಿ, ನಮ್ಮ ಕರ್ನಾಟಕ ಹೆಮ್ಮೆ ಪಡುವಂತ ಸಿನಿಮಾ kantara chapter one. ಯಾಕಂದ್ರೆ ಕಾಂತಾರ ಟೂ ಬಂದಾಗ ಆವಾಗ ಯಾವುದೇ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಕೇವಲ ಕಡಿಮೆ ಬಜೆಟ್ ಸಿನಿಮಾ ಮಾಡಿ ನಾನ್ನೂರು ಕೋಟಿ ದುಡ್ಡು ಮಾಡಿತ್ತು. ಆದ್ರೆ ಇವಾಗ ನೂರ ಇಪ್ಪತ್ತೈದು ಕೋಟಿ ಬಜೆಟ್ ಸಿನಿಮಾ ಬರ್ತಾ ಇದೆ ಕಾಂತಾರ ಚಾಪ್ಟರ್ ಒನ್. ಈ ಸಿನಿಮಾ ಹೇಗಿದೆ ಅಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತಾನೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇ ಗೊತ್ತಾಗಿತ್ತು. ಯಾಕಂದ್ರೆ ಒಂದಲ್ಲ ಎಲ್ಲಾ ಲ್ಯಾಂಗ್ವೇಜ್ ಸಿನಿಮಾ ಬರ್ತಾ ಇದೆ, ಮಲಯಾಳಂ, ತೆಲುಗು, ಬಾಲಿವುಡ್, ಕನ್ನಡ, ಇವೇನ್ ನಮ್ಮ ಸೌತ್ ಇಂಡಿಯಾ ಏನಿದೆ ಎಲ್ಲ ಲ್ಯಾಂಗ್ವೇಜ್ ಬರುತ್ತೆ. ಮತ್ತೆ ನಾರ್ತ್ ಇಂಡಿಯಾ ಅಂತ ತಗೊಂಡಾಗ ಹಿಂದಿಯಲ್ಲಿ ಬರುತ್ತೆ. ಈ cinema pan India cinema clear cut ಆಗಿ ಗೊತ್ತಾಗ್ತದೆ. ಒಂದು ಕಾಂತಾರ ಚಾಪ್ಟರ್ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಒಂದು ದೃಶ್ಯ ಕಾವ್ಯ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಗೂ ಎಲ್ಲೂನು ಸಿನಿಮಾ ತರ ಅನ್ಸೋದೇ ಇಲ್ಲ. ಆ ರೀತಿಯಾದ ಒಂದು ಸಿನಿಮಾ ಫೋಟೋಗ್ರಫಿ ಆಗಿರ್ಬೋದು, ನಮಗೆ ಒಂದು ನೋಡೋ ವಿಜುವಲ್ಸ್ ಆಗಿರ್ಬೋದು. ಒಂದು ಮೇನ್ ಏನ್ ಗೊತ್ತಾ ಈ ಸಿನಿಮಾಗೆ plus action scenes. This are biggest plus action scenes ಅಂತ ಹೇಳ್ಬೋದು. ಯಾಕಂದ್ರೆ ಇದಕ್ಕಿಂತ ಮುಂಚೆ ಸಿನಿಮಾಗಳು ಬಂದಿದಾವೆ, ಇಲ್ಲ ಅಂತಲ್ಲ, ಬಟ್ ಈ ಸಿನಿಮಾದಲ್ಲಿ ಟ್ರೆಡಿಷನಲ್ ಆಕ್ಷನ್ಸ್ ಅಂದ್ರೆ ಯುದ್ಧ ಮಾಡ್ಬೇಕಾದ್ರೆ ರಾಜರಿದ್ರು ಹೇಗಿದ್ರು ಅಂತ ನಾವು ಥಿಂಕ್ ಮಾಡ್ತೀವಲ್ಲ, ಆ ಆ ಒಂದು ಪ್ರಾಜೆಕ್ಟ್ ಅನ್ನ ನೀಟಾಗಿ ಕ್ಲೀನ್ ಆಗಿ ಸಿನಿಮಾ ಫೋಟೋಗ್ರಫಿನ ಮಾಡಿದರೆ ಎಕ್ಸ್ಪೆಕ್ಟೇಷನ್ಸ್ ರೀಚ್ ಆಗಿತ್ತಲ್ಲ, ನಾವ್ ಇತ್ತಲ್ಲ ಎಕ್ಸ್ಪೆಕ್ಟೇಷನ್ಸ್ ರೀಚ್, ಅದಕ್ಕೇನು ಕಮ್ಮಿ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವ್ ಯಾವ ರೀತಿಯಾದ ಊಹೆ ಮಾಡ್ಕೊಂಡಿದ್ವೋ ಆ ರೀತಿ ಇದೆ. ಬಿಗ್ಗೆಸ್ಟ್ ಪ್ಲಸ್ ಅಂತ ಹೇಳೋದಲ್ಲ ಆಕ್ಷನ್ ಸೀನ್ಸ್, ಆ ರೀತಿ ಇದೆ ಸಿನಿಮಾ ನಿಜ ಅಂದ್ರೆ. ಇನ್ನು ಮುಖ್ಯವಾಗಿ ಈ ಸಿನಿಮಾಗೆ ನಮ್ಮ ಹೀರೋಯಿನ್ ಆಗಿರುವ ವಸಂತ ಅವರು ಮಾತ್ರ ತುಂಬಾ ಅಂದ್ರೆ ತುಂಬಾ Rukmani Vasantha ಅವರು ಮಾತ್ರ ಎಕ್ಸ್ಟ್ರಾರ್ಡಿನರಿ ಅಂತ ಹೇಳ್ಬೋದು. ಒಳ್ಳೆ ಆಕ್ಟಿಂಗ್ ಮಾಡಿದ್ರು. ನನಗಂತೂ ಒಂದ್ ಸ್ವಲ್ಪ ತಪ್ಪು ತಿಳ್ಕೊಬೇಡ್ರಿ, ರಿಷಬ್ ಅವ್ರಿಗಿಂತ ಚೆನ್ನಾಗ್ ಮಾಡಿದ್ರ ಆಕ್ಟಿಂಗ್ ಅನ್ಸ್ತಾ ಇತ್ತು. ಆ ರೀತಿಯಾಗಿ ಕ್ಯೂಟ್ ಆಗಿ ಚೆನ್ನಾಗಿ ಅಂದ್ರೆ ಯಾವ ರೀತಿ ಬೇಕೋ ಸಿನಿಮಾಗೆ ಆ ರೀತಿ ಒಂದು ಔಟ್ಪುಟ್ ಕೊಟ್ಟಿದ್ದಾರೆ ನಮ್ಮ ರುಕ್ಮಿಣಿ ವಸಂತ್ ಅವ್ರು ಹೇಳ್ಬೋದು. ಇನ್ನೊಂದು ಶೋರ್ ಹೇಳ್ಬೋದು, ನಮ್ಮ ರಿಷಬ್ ಶೆಟ್ಟಿ ಅವರಿಗೆ ನ್ಯಾಷನಲ್ ಅವಾರ್ಡ್ ಕೊಡೋಕೆ ಯಾವುದೇ ಒಂದು ಅದರಲ್ಲಿ ತಪ್ಪು ಕಾಣ್ತಾ ಇಲ್ಲ, ಯಾವುದೇ ಒಂದು ನೆಗೆಟಿವ್ ಸಿಗ್ತಾ ಇಲ್ಲ. ನಿಜವಾಗ್ಲೂ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಕೊಡ್ಬೋದು, ಆ ರೀತಿಯಾದ ಒಂದು ಆಕ್ಟಿಂಗ್ ಇದೆ. ಸೂಪರ್ ಸೂಪರ್ ಅಂತ ಹೇಳ್ಬೋದು. ಈ ಸಿನಿಮಾಗೆ ನಾನು ಫಸ್ಟ್ ಆಫ್ ಆಲ್ ನೆಗೆಟಿವ್ಸ್ ಏನು ಪಾಸಿಟಿವ್ಸ್ ಅಂತ ಹೇಳ್ಬಿಡ್ತೀನಿ. ನೆಗೆಟಿವ್ಸ್ ಇರ್ತಾವ ಹೇಳ್ತೀನಿ. ಇನ್ನು ಪಾಸಿಟಿವ್ಸ್ ಏನಂದ್ರೆ ಈ ಸಿನಿಮಾಗೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ ಬಿಗ್ಗೆಸ್ಟ್ ಪ್ಲಸ್ ಅಂದ್ರೆ ಆಕ್ಷನ್ ಸೀನ್ಸ್. ಸೆಕೆಂಡ್ ಬಂದ್ಬಿಟ್ಟು ಡೈರೆಕ್ಷನ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಟ್ವಿಸ್ಟ್ ಆಗಿರ್ಬೋದು, ತುಂಬಾ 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 ಚೆನ್ನಾಗಿದೆ ಸಿನಿಮಾ ಮಾತ್ರ. ಕಾಮಿಡಿ ಆಮೇಲೆ ಸ್ಟೋರಿ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಸ್ಟೋರಿ ತಗೊಂಡ್ರೆ ಸ್ವಲ್ಪನೇ ಇದಿದೆ, ಬಟ್ ನ್ಯಾಕ್ ಮಾಡಿದ್ರೆ ಅನ್ಸುತ್ತೆ ಕೆಲವು ಸಲ. ಇನ್ನು ಓವರ್ ಆಗಿ ಸಿನಿಮಾ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ. ನನಗೆ ನೆಗೆಟಿವ್ ಅಂತೂ ಏನ್ ಕಂಡಿಲ್ಲ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಸೀನ್ಸ್ ಅಂದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಸ್ವಲ್ಪ ಬೋರು ಅನ್ನೋದ್ ಬಿಟ್ರೆ ಇನ್ನು ಓವರ್ ಆಲ್ ಸಿನಿಮಾ ನಾವ್ ಎಷ್ಟೊತ್ತಲ್ಲ ನೋಡಿದ್ವಿ ಅಷ್ಟೊತ್ತು ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಓವರ್ ಆಲ್ ಆಗಿ ಈ ಸಿನಿಮಾಗೆ ಒಳ್ಳೆ ಸಕ್ಸಸ್ ಸಿಕ್ಕಿದೆ, ಸಕ್ಸಸ್ ಸಿಗ್ತಾ ಇದೆ ಕೂಡ. ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಪಾಸಿಟಿವ್ ಬರ್ತಾ ಇದೆ, ರಿವ್ಯೂಸ್ ಆಗಿರ್ಬೋದು ಅದಾಗಿರ್ಬೋದು ತುಂಬಾನೇ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆಗೆ ಹೋಗಿ ಸಿನಿಮಾ ನೋಡಿ. ದಸರಾ ಆಯ್ತು, ನೆಕ್ಸ್ಟ್ ದೀಪಾವಳಿ ಬರುತ್ತೆ, ಆ ದೀಪಾವಳಿವರೆಗೂ ಸಿನಿಮಾ ಇರುತ್ತೆ. ದಯವಿಟ್ಟು ಫ್ಯಾಮಿಲಿ ಜೊತೆಗೆ ಮಕ್ಕಳನ್ನ ಕರ್ಕೊಂಡು ಹೋಗಿ ಸಿನಿಮಾನ ತೋರಿಸಿ. ಯಾಕಂದ್ರೆ ನಮ್ಮ ಹಿಂದೂ ಸಂಪ್ರದಾಯ ಸಿನಿಮಾನ ತುಂಬಾ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ, ನಮ್ಮ ಸಂಪ್ರದಾಯನ ಕಾಪಾಡಿದ್ದಾರೆ. ಇಂಥ ಸಿನಿಮಾಗಳನ್ನ ನಾವು ನೋಡ್ಲೇಬೇಕಂತ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಸಿನಿಮಾ. ರುಕ್ಮಿಣಿ ವಸಂತ್ ಆಗಿರ್ಬೋದು, ನಮ್ಮ ರಿಷಬ್ ಶೆಟ್ಟಿ ಆಗಿರ್ಬೋದು, ಇವರು ಒಂದು ಆಕ್ಟಿಂಗ್ ಏನಿದೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಎಕ್ಸ್ಟ್ರಾಡಿನರಿ ಅಂತ ಹೇಳ್ಬೋದು. ರುಕ್ಮಿಣಿ ವಸಂತ್ ಅವರು ಈ ರೀತಿ ಆಕ್ಟಿಂಗ್ ಮಾಡ್ತಾರೆ ಅಂತ ಊಹೆ ಮಾಡಿಲ್ಲ, ಆ ರೀತಿ ಮಾಡಿದ್ದಾರೆ. ಇನ್ನು ರಿಷಬ್ ಶೆಟ್ಟಿ ಕಾಂತಾರ ಒನ್ಗಿಂತ ಕಾಂತಾರ ಟೂ ಈಗ ಬಂದಿರೋ ಸಿನಿಮಾದಲ್ಲಿ kantara chapter 1 ಅಲ್ಲಿ ಆಕ್ಷನ್ ಸೀನ್ಸ್ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, overall is very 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 good. ಯಾವುದು ನೆಗೆಟಿವ್ ಅಂತ ಹೇಳಕ್ಕಾಗಲ್ಲ. ಅಲ್ಲಲ್ಲಿ ಕತೆ ತಗೊಂಡಾಗ ಸ್ವಲ್ಪ ಸಿನಿಮಾ ಕತೆ ತಗೊಂಡಾಗ ಸ್ವಲ್ಪ ಬೋರ್ ಆಗೋದು ಸ್ವಲ್ಪ ಕ ಸಾವ ಸರ್ವೇ ಸಾಮಾನ್ಯ, ಎಲ್ಲ ಸೀನ್ ಇಟ್ಟಾಗಕ್ಕಾಗಲ್ಲ. ಒಂದು ಹತ್ತು ಹದಿನೈದು ನಿಮಿಷ ಮಾತ್ರ ಸ್ವಲ್ಪ ಇದಾಗ್ಬಿಟ್ರೆ ಇನ್ನು ಸಿನಿಮಾ ಮಾತ್ರ is very very good ಅಂತ ಹೇಳ್ಬೋದು. ನನಗೆ ಕೇಳೋದಾದ್ರೆ ಔಟ್ ಆಫ್ ಫೈವ್ ಫೋರ್ ಕೊಡ್ತೀನಿ, ಅಷ್ಟು ಚೆನ್ನಾಗಿದೆ ಸಿನಿಮಾ. ನಿಜ ಅಂದ್ರೆ ಸೂಪರ್ ಆಗಿದೆ. ಫ್ಯಾಮಿಲಿ ಜೊತೆ ಹೋಗಿ ಎಂಜಾಯ್ ಮಾಡಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.